Hi friends, good morning. ನಾನಿವತ್ತು ಗುರುವಾರ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಯಾಕೋ ಏನೋ ನಮ್ಮ ಟೈಮೇ ಸರಿ ಇಲ್ಲ. ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ಬಂದಾಗಿಂದ ನಮ್ಮ ಮನೆಯವರಿಗೆ ಕಂಟಿನ್ಯೂಸ್ಲಿ ಲೂಸ್ ಮೋಷನ್, ವಾಮಿಟಿಂಗ್ ಆಗ್ತಾನೇ ಇದೆ. ಸೊ ನಿನ್ನೆ ವೀಡಿಯೋಸಲ್ಲಿ ನೋಡಿರ್ಬೋದು, ನಮ್ಮ ಮನೆಯವ್ರನ್ನ ಕ್ಲಿನಿಕ್ ಕರ್ಕೊಂಡೋಗಿದ್ದೆ. ಅಲ್ಲೂ ಕೂಡ ಡ್ರಿಪ್ಸ್ ಹಾಕ್ಸಿದ್ದೆ. ಲೋ BP ಮತ್ತು ಲೋ BP ಆಗಿದೆ, ತುಂಬ ಸುಸ್ತಾಗ್ಬಿಟ್ಟಿದ್ದಾರೆ. ವಾಟರ್ ಕಂಟೆಂಟ್ ಎಲ್ಲ ಹೋಗಿ ಸೋಡಿಯಂ ಲಾಸ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ಸರಿ ಅಂತಂದ್ಬಿಟ್ಟು ಅಲ್ಲೂ ಹಾಕ್ಸಿದ್ದೆ ಡ್ರಿಪ್ಸು. ಸೊ ಮತ್ತೆ ಮನೆಗೆ ಕರ್ಕೊಂಬಂದೆ. ಅದ್ರ ನಾಳೆಗೂ ನೋಡೋಣ ಅಂತ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾಯಿದ್ದೆ, ಹಂಗೂ ಕಂಟ್ರೋಲ್ ಆಗಲಿಲ್ಲ. ಒಂದು ಇದು ತಗೊಂಬಂದೆ ಜಾಮೂನು, ಮಗನಿಗೂ ಮಗಳಿಗೂ ತಿನ್ನಿಸು, ತಾನು ತಿಂದರು. ಆಮೇಲೇನೂ ಕಂಟ್ರೋಲಿಗೆ ಬರಲಿಲ್ಲ. ಯಾರೋ ಹೇಳಿದ್ರು ಎಳೆ ಸೀಬೆ ಚಿಗುರು ಕೊಟ್ಟರೆ ಕಮ್ಮಿ ಆಗುತ್ತೆ ಅಂತ. ಅದು ಕೊಟ್ಟೆ, ಚಿಗುರು ದಾಳಿಂಬೆ ಕೊಟ್ಟೆ, ಏನು ಮಾಡಿದ್ರೂ ಕಮ್ಮಿ ಆಗಲಿಲ್ಲ. ಮತ್ತು ನಾನು ನಮ್ಮ ಅಮ್ಮನ ಮನೆ ಹತ್ರ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡೋದೆ. ಅಲ್ಲಿ ಅವರು ರೆಫರ್ ಮಾಡಿದ್ರು, ನೋಡಮ್ಮ ತುಂಬ ವಾಟ್ರ್ ಕಂಟೆಂಟ್ ಎಲ್ಲ ಹೋಗಿ ವಾಟರ್ ಕಂಟೆಂಟ್ ಎಲ್ಲ ಲಾಸ್ ಆಗಿರೋದ್ರಿಂದ ನೋಡಮ್ಮ ನೀನು ಅವ್ರನ್ನ 2 ಡೇಸ್ ಇಲ್ಲಾಂದರೆ 3 ಡೇಸ್ ಅಡ್ಮಿಟ್ ಮಾಡಲೇಬೇಕು ಅಂತ ಹೇಳಿದ್ರು. ಇಮ್ಮಿಡಿಯೇಟಾಗಿ ಮೈಸೂರು ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಿದ್ರು. ಜಿಲ್ಲಾಸ್ಪತ್ರೆಗೆ ಹೋದೋ. ಸೊ ಅಲ್ಲಿ ಬೆಡ್ಡು ಖಾಲಿ ಇತ್ತು, ಬಟ್ ಅಂದರೆ ಡಾಕ್ಟರ್ಸು ಇರಲಿಲ್ಲ, ಸರಿಯಾಗಿ ಟ್ರೀಟ್ಮೆಂಟ್ ಸಿಗೋದಿಲ್ಲ. ನೀವು ಮೈಸೂರು KR ಹಾಸ್ಪಿಟಲ್ಗೆ ಹೋಗ್ಬಿಟ್ರೆ ಎಲ್ಲ ಥರ ಡಾಕ್ಟರ್ಸ್ ಇರ್ತಾರೆ, ರೆಫರ್ ಇರ್ತಾರೆ, ಎಲ್ಲ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತಂದರು. ಸೊ ಅಲ್ಲಿಂದ ರೆಫರ್ ಮಾಡಿಸ್ಕೊಂಡು ಬಂದು
KRS ಹಾಸ್ಪಿಟ್ಲಲ್ಲಿ ಹುಚ್ಚಿ ಥರ ತಿರುಗಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ವಾಮಿಟಿಂಗು ಬೇದಿ ಆಗ್ತಾ ಇದ್ದಿಂದ ಮತ್ತೊಂದು ಪ್ರಾಬ್ಲಮ್ ಆಗಿದೆ. ಅದೇನಂತ ಹೇಳ್ತೀನಿ, ಈಗ ಟೈಮ್ ಇಲ್ಲ. ಅವ್ರಿಗೆ ಅಡ್ಮಿಷನ್ ಮಾಡಿದ್ದೀನಿ, ನೋಡಬೇಕು ಏನೇನು ಟ್ರೀಟ್ಮೆಂಟ್ ಆಗುತ್ತೆ ಅಂತ. ನನಗಂತೂ ಗೊತ್ತಿಲ್ಲ. I can't believe this. ಏನೇನು ಮಾದಪ್ಪನ ಜಾತ್ರೆಗೆ ಹೋಗಿ ಬಂದಾಗಿಂದ ನಮ್ಗೆ ಏನೇನೋ ಸಮಸ್ಯೆಗಳು ಆಗ್ತಾ ಇದ್ದಾವೆ. ನನಗಂತೂ ನಾನು ಎಕ್ಸ್ಪೆಕ್ಟು ಕೂಡ ಮಾಡಿರಲಿಲ್ಲ ಈ ಥರ ಆಗುತ್ತೆ ಅಂತ. ನನಗೆ ತುಂಬ ಬೇಜಾರಾಗ್ತಿದೆ, ಅಳುನೂ ಬರ್ತಿದೆ. ಆದರೆ ಏನು ಮಾಡೋದು, ನೋಡೋಣ, ಏನು ದೇವ್ರು ಏನು ಮಾಡ್ತಾನೆ ಅಂತ ನೋಡಬೇಕು. ಫ್ರೆಂಡ್ಸ್, ತುಂಬ ನಿದ್ದೆ ಬರ್ತೈತೆ. ಅವ್ರಿಗೆ ಅಡ್ಮಿಷನ್ ಆಗಿದೆ. ನನಗೆ ನಿದ್ದೆ ಬರ್ತೈತೆ, ಬಟ್ ಖಾಲಿ ಖಾಲಿ ಇದೆ, ಬೆಡ್ ಮೇಲೆ ಮಲ್ಕೊಳ್ಳೋಂಗಿಲ್ಲ. ಮತ್ತು ಚಾಪೆ ದಿಂಬು ನಾವೇನು ತಂದಿಲ್ಲ, ಹಿಂಗೆ ಕುತ್ಕೊಂಡೆ ನಿದ್ದೆ ಮಾಡ್ತಾಯಿದ್ದೀನಿ.
ಅಡ್ಮಿಷನ್ ಆದಾಗ ಬೆಡ್ ಖಾಲಿ ಇರಲಿಲ್ಲ, 30 ಬೆಡ್ ಅಂತ ಇದ್ದಿದ್ದು.
ಈ ಕಡೆ ಪೇಷಂಟ್ ಇದ್ದಾರೆ.
ಅದಕ್ಕೆ ಅವರು ಕೂತ್ಕೊಂಡೇ ಡ್ರಿಪ್ಸ್ ಹಾಕಿಸ್ಕೊಂಡಿದ್ರು. ಆಮೇಲೆ ನೈಟ್ ಆಗ್ತಾ ನಮಗೆ ಬೆಡ್ ಸಿಕ್ಕಿದ್ದು. ಆಮೇಲೆ ಬೆಡ್ಗೆ ಶಿಫ್ಟ್ ಆದ್ವಿ. ಆವಾಗ ಮಧ್ಯರಾತ್ರಿಯಲ್ಲೂ ನಾನು ತುಂಬ ಓಡಾಡಿದ್ದೀನಿ, ಅವರಿಗೆ ಟ್ರೀಟ್ಮೆಂಟ್ಗಳೆಲ್ಲ ಬರೆಸ್ತಾನೇ ಇದ್ದರು.
ಬಟ್ ನಿಜಕ್ಕೂ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಆಗುತ್ತೆ ಅಂತ.
ಹಾಗೆ ಯೂರಿನ್ ಇನ್ಫೆಕ್ಷನ್ನು, ಅದು ಇದು ಬ್ಲಡ್ಡು, ಬರೀ ಅದು ಇದು ಅಂದ್ಬಿಟ್ಟು ಮೆಡಿಷನ್ಗೆ ಮತ್ತು ರಿಪೋರ್ಟ್ಗೋಸ್ಕರ ತಿರುಗಾಡ್ತಾನೇ ಇದ್ದೆ.
ಬಟ್ ಇವತ್ತಾಗಿದೆ, ಸಫರ್ ಮಾಡಬೇಕಾಗಿದೆ. ನನಗಂತೂ ಸಖತ್ತು ಬೇಜಾರಾಗ್ತಿದೆ ಫ್ರೆಂಡ್. ಅದರಲ್ಲಿ ಆ ಬಿಲ್ಲಿಂಗು ಹಾಳು ಮೂಳು ಅಂತ ಓಡಾಡ್ತಾಯಿದ್ದೀನಿ. ನನ್ನ ಪಾಡಿವತ್ತು ತುಂಬ ಬೇಸರ ಆಗುತ್ತೆ ನನಗೇನೆ. ನೋಡಿ, ಮೆಡಿಷನ್ಗಳೆಲ್ಲ ತೊಗೊಂಡೋಗ್ತಾಯಿದ್ದೀನಿ.
ಅವರಿಗೆ ಅದೇನೋ ಸೆಲೈನ್ ಬಾಟಲ್ ಹಾಕ್ಬೇಕಿತ್ತಂತೆ, ಅದು ಖಾಲಿ ಆಗಿದೆ, ನೀವು ಮೆಡಿಕಲಿಂದ ತೊಗೊಂಬನ್ನಿ ಅಂತಂದರು. ಮೆಡಿಕಲಿಂದ ಬಿಲ್ ಮಾಡಿಸ್ಕೊಂಡು ಹೋಗ್ತಾಯಿದ್ದೀನಿ. ಹಾಗೆ ಎಕ್ಸ್ರೇಗೆಲ್ಲ ಬಿಲ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಾನೊಬ್ಬಳೇ ಓಡಾಡ್ತಿರೋದ್ರಿಂದ ಸ್ಟ್ರೈನು ಕೂಡ ಆಗ್ತಿದೆ ಫ್ರೆಂಡ್ಸ್. ಏನು ಮಾಡೋದಕ್ಕಾಗಲ್ಲ, ವಿಧಿ ಇಲ್ಲ, ಮಾಡಲೇಬೇಕಾಗಿದೆ. ಇವಾಗ 1:30 ರಾತ್ರಿ ನಾನು ಓಡಾಡ್ತಾ ಇದ್ದೀನಿ.
ಹಾಗೆ ನಿಜಕ್ಕೂ ಆಂಬುಲೆನ್ಸಲ್ಲೆಲ್ಲ ಬರ್ತೀವಿ ಹೋಗ್ತಾರೆ ನಮ್ಮ ಮನೆಯವರು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಏನೂ ಮಾಡೋದಕ್ಕಾಗಲ್ಲ, ವಿಧಿ, ನಮ್ಮ ಟೈಮು ಸರಿ ಇಲ್ಲ, ಹಾಗಾಗಿ ಹಿಂಗಾಗಿದೆ.
ಕತ್ಲೆ ನೋಡಬೇಕು.
ಶುಕ್ರವಾರ ನೈಟು ಬ್ಲಡ್ ರಿಪೋರ್ಟು ಕೊಟ್ಟಿರೋದನ್ನ ರಿಪೋರ್ಟ್ ಪಿಕ್ ಮಾಡ್ಕೊಂಬರೋಕ್ಕೆ ಲಿಫ್ಟಲ್ಲಿ ಹೋಗ್ತಾಯಿದ್ದೀನಿ. ಎಷ್ಟೋ ಒಂದು ಪೇಷಂಟ್ಗಿಂತ ನನಗೆ ತುಂಬ ಸ್ಟ್ರೈನ್ ಆಗಿತ್ತು. ಆ ರಿಪೋರ್ಟ್ ಈ ರಿಪೋರ್ಟ್ ಅಂತ ಓಡಾಡಿ ಓಡಾಡಿ ಒಂದೊಂದು ಕಡೆ ಒಂದೊಂದು ಪ್ಲೇಸ್ ಇದೆ, ಅಲ್ಲೆಲ್ಲ ಹುಡಿಕೊಂಡು ಓಡಾಡಬೇಕು. ನೋಡಿ, ಡ್ರಿಪ್ಸ್ ಹಾಕಿ ಸ್ವಲ್ಪ ರಿಲೀಫ್ ಆಗಿದ್ದರು. ಸೊ ಮಲಗಿದ್ದಾರೆ. ಮತ್ತೆ ಇನ್ನೊಂದು ಬಾಟಲ್ ಹಾಕಬೇಕು ಅಂತ ವಾರ್ಡಿಗೆ ರೌಂಡ್ಸಿಗೆ ಬರ್ತಾರೆ ಡಾಕ್ಟ್ರು, ಆ ಟೈಮಲ್ಲಿ ಹೇಳಿದ್ದು. ನೋಡಿ, ರೌಂಡ್ಸಿಗೆ ಬಂದಿದ್ದಾರೆ ಡಾಕ್ಟ್ರುಗಳು. ಮಾರ್ನಿಂಗ್ ಟೈಮು ಮತ್ತು ಮಧ್ಯಾಹ್ನ, ಈವ್ನಿಂಗ್ ಟೈಮ್ 3 ಟೈಮ್ಸು ರೌಂಡ್ಸಿಗೆ ಬರ್ತಾರೆ. ಈಗ ಮತ್ತೆ ನಾನು ಊಟ ತರೋದಕ್ಕೆ ನಮ್ಮ ಮನೆಯವ್ರಿಗೆ ಕೆಳಗಡೆ ಹೋಗ್ತಾಯಿದ್ದೆ.
ಈಗ ಟಿಫನ್ ತರಕ್ಕೆ ಹೋಗ್ತಾ ಇದ್ದೀನಿ ನಮ್ಮ ಮನೆಯವರಿಗೆ.
ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಇಲ್ಲದೆ ನಾವು ಬೆಳೆಯೋದಕ್ಕಾಗಲ್ಲ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಮ್ಮ ಮನೆಯವ್ರು ತುಂಬ ಸುಸ್ತಾಗಿ ಹೋಗಿದ್ರು. ನನಗಂತೂ ತುಂಬ ಅವ್ರ ಕಂಡೀಷನ್ನ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಯಾವ ಥರ ಇದ್ದಿದ್ದ ವ್ಯಕ್ತಿ ಈ ಥರ ಆಗಿಬಿಟ್ರಲ್ಲ ಅಂತ. ನನ್ನ ಮದುವೆ ಆಗಿ 5 ವರ್ಷಕ್ಕೆ ಇದೇ ಫಸ್ಟು ಇವ್ರಿಗೆ ಈ ಥರ ಆಗಿರೋದು. ನನಗಂತೂ ತುಂಬ ಬೇಜಾರಾಗ್ತಿತ್ತು. ಅವ್ರು ನೋಡಿದ್ರೆ ಸಾಕು ಅಳು ಬರೋ ಥರ ಫೀಲ್ ಆಗ್ತಿತ್ತು ನನಗೆ. ಅವರು ಹಿಂಗೆಲ್ಲ ಮಾಡ್ತೀಯಲ್ಲ ಅಂತ ಒಂದು ಕಡೆ ಅವರಿಗೆ ಬೇಜಾರು.
ಇದೆ ಡಿಸ್ಚಾರ್ಜ್ ಕಾರ್ಡ್ ರಿಸೀವ್ ಮಾಡ್ಕೊಬೇಕು, ಮತ್ತು ಸ್ಕ್ಯಾನಿಂಗ್ ರಿಪೋರ್ಟ್ ಇಸ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ ಈಗ
ಫೈನಲಿ ಟ್ರೀಟ್ಮೆಂಟ್ ಎಲ್ಲ ಮುಗೀತು. 4 ಡೇಸ್ ಒಂದೇ ಡ್ರೆಸ್ಸಲ್ಲಿ ಸ್ನಾನ ಮಾಡಿದೆ.
ಲಿಫ್ಟಲ್ಲಿ.
ನನಗಂತೂ ಸಾಕಾಗಿತ್ತು ಮತ್ತು ಬೇಜಾರು ಕೂಡ ಆಗೋಗಿತ್ತು. ಹಾಗೆ ಊಟ ನಿದ್ದೆ ಇಲ್ಲ ಸರಿಯಾಗಿ, ಏನು ಮಾಡೋದಕ್ಕಾಗಲ್ಲ. ಡಿಸ್ಚಾರ್ಜ್ ಮಾಡ್ಕೊಂಡು ಫೈನಲಿ ಮನೆಗೆ ಬರ್ತಾಯಿದ್ದೆ.